ನಿಂದ ಆಬ್ಸಲ್ಯೂಟ್ನತ್ತ, ಅಂದರೆ ಸೂಚ್ಯದಿಂದ ವಾಚ್ಯದತ್ತ ಹೊರಳ್ಕೊಳ್ತಾ ಇರೋ ಈ ಸಂದರ್ಭದಲ್ಲಿ ಸಾಹಿತ್ಯಾಭ್ಯಾಸಿಗಳಾಗಿ ಅಂದರೆ ನಮ್ಮ ಸಂವೇದನೆಗಳನ್ನು ಹೇಗೆ ಹೊರಳಿಸ್ತಾ ಇದೆ ಅನ್ನೋ ಬಗ್ಗೆ ಕೂಡ ನಾವು ಇಲ್ಲಿ ಮಾತುಕತೆಯನ್ನು ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ಆಶಾದೇವಿ ಮ್ಯಾಮ್, ನಾನು KV Narayan ಅವ್ರ ಜೊತೆ ಈ ವಿಷಯದ ಬಗ್ಗೆ ನಾನು ಸುಮ್ಮನೆ ಮಾತಾಡ್ತಾ ಇದ್ದೆ. ಅವರು ಜಾಗತೀಕರಣ ಅನ್ನೋದು ಸಾಹಿತ್ಯದಲ್ಲಿ ನಾಲ್ಕು ಬಗೆಯ ಇನ್ಫ್ಲೂಯೆನ್ಸ್ಗಳನ್ನು ಮಾಡೋಕ್ಕೆ ಸಾಧ್ಯ ಅಂತ ಗುರುತಿಸಿದರು. ಒಂದನೇದಂದರೆ ಅದು ಹೊಸ ಕಾಂಟೆಕ್ಸ್ಟ್ಗಳನ್ನು ಕ್ರಿಯೇಟ್ ಮಾಡುತ್ತೆ, ಎರಡನೇದು ತಾಂತ್ರಿಕ ಅಂಶಗಳನ್ನು ಕ್ರಿಯೇಟ್ ಮಾಡುತ್ತೆ, ಮೂರನೇದು ಹೊಸ ನುಡಿಗಟ್ಟುಗಳನ್ನು ಸೃಷ್ಟಿ ಮಾಡುತ್ತೆ, ಹಾಗೆ ಹೊಸ ಜೀವನ ದೃಷ್ಟಿಯನ್ನು ನಮ್ಮ ಮುಂದೆ ತೆರೆದಿಡತ್ತೆ ಅಂತ ಅವರು ಗುರುತಿಸಿದರು. ನೀವು ಸಾಹಿತ್ಯಕ್ಕಿರುವ ವರ್ತಮಾನದ ಗುಣದ ಬಗ್ಗೆ ಅತಿ ಸ್ಪಷ್ಟ ನಿಲುವುಳ್ಳವರು ನೀವು. ಹೊಸ ಅನುಭವಗಳಂತೂ ಖಂಡಿತ ಇದೆ, ಆದರೆ ಸಾಹಿತ್ಯದಲ್ಲಿ, ಇವತ್ತಿನ ಸಾಹಿತ್ಯದಲ್ಲಿ ಅದು ಹೊಸ ಭಾಷೆಯನ್ನು ಕಟ್ಟಿಕೊಡ್ತಾ ಇದೆಯಾ ಅನ್ನೋದು ಪ್ರಶ್ನೆ.
ಎಲ್ರಿಗೂ ನಮಸ್ಕಾರ. ಬೆಳಗ್ಗೆಯಿಂದ ತುಂಬ ಗಂಭೀರವಾದ ಮಾತುಗಳನ್ನು ಕೇಳಿ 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 ಒಂಚೂರು ತಮಾಷೆಯಿಂದ ಈ ಚರ್ಚೆಯನ್ನು ಶುರು ಮಾಡ್ಬೋದು ಅಂತ ಅನ್ನಿಸ್ತು. ಈ ವೇದಿಕೆಯಲ್ಲಿರುವ ನಾಲ್ವರಲ್ಲಿ ಈ ಮೂರೂ ಜನ ಇದ್ದಾರಲ್ಲ, ಕಾವ್ಯ ಇರ್ಬೋದು, ಶ್ರೀರಾಮ್ ಇರ್ಬೋದು, vijayashankar ಇರ್ಬೋದು, ಇವರು ಮೂರೂ ಕೂಡ ನೇರವಾಗಿ ಜಾಗತೀಕರಣದ ಫಲಾನುಭವಿಗಳು ಅಂತ ಹೇಳಿದ್ರೆ ಇವ್ರಿಗೆ ಕೋಪ ಬರ್ಬೋದು, ಫಲಾನುಭವಿಗಳು ಅಂತ ಹೇಳಾರೆ, ಆದರೆ ಅದರ ನೇರ ವಲಯದಲ್ಲಿ ಇರುವಂಥವ್ರು, ಅದರ ಪ್ರತ್ಯಕ್ಷ ವಲಯದಲ್ಲಿ ಇರುವಂಥವ್ರು. ಅನುಭವಿಗಳು ಹೌದು, ಅದರ ಫಲಾನುಭವಿಗಳು ಅನ್ನೋದನ್ನು ನುಂಗಿ ನಿಮ್ಮ ಮಾತನ್ನು ಒಪ್ಪಿ ಬರೀ ಅನುಭವಿಗಳು ಅಂತ ನಾನು ಹೇಳ್ತೀನಿ ಅನ್ನಿಸ್ತಾ ಇದೆ. ಈ ಜಾಗತೀಕರಣದ ಸಂದರ್ಭದಲ್ಲೂ ಹೆಣ್ಣಿನ ಸರಕೀಕರಣ ತುಂಬ ಹೆಚ್ಚಾಗ್ತಿರುವ ಈ ಘಟ್ಟದಲ್ಲಿ ಉತ್ತಮ ಸರಕಿದು ಅತಿಲಾಭ ತರುವಂಥ ಅನ್ನುವ ಸರಕೀಕರಣಕ್ಕೆ ಹೆಣ್ಣು ಒಳಗಾಗ್ತಿರುವ ಹೊತ್ತಿನಲ್ಲಿ ನಾನು ಈ ಜಾಗಬೇಕು ಅನ್ನೋದೆಲ್ಲ ನಿಜವೇ. ಇಲ್ಲಿರುವ ಒಂದು ಬಿಕ್ಕಟ್ಟು ಏನು ನನಗೆ ಅಂದರೆ ಕಾವ್ಯ, ಈ ಜಾಗತೀಕರಣದ ಈ ಪ್ರಭಾವ ವಲಯಕ್ಕೆ ಸಿಕ್ಕಾಕೊಂಡಿರೋರು ಅವರ ಕಾಂಟೆಕ್ಸ್ಟನ್ನು KVN ಹೇಳಿದಾಗೆ ಆ ಕಾಂಟೆಕ್ಸ್ಟಿನಿಂದ ಹುಟ್ಟುತ್ತಾ ಇರುವ ಹೊಸ ಜೀವನ ದೃಷ್ಟಿಕೋನವನ್ನು ಈ ಎಲ್ಲವನ್ನೂ ಹೊಸದೂ ಅಂತ ಕರಿಬಹುದಾದ ಒಂದು ಭಾಷೆಯಲ್ಲಿ ಕಟ್ಕೊಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅದ್ರ ಬಗೆಗೆ ನನಗೇನು ಅನುಮಾನ ಇಲ್ಲ. ಆದರೆ ಹೀಗೆ ಒಂದು ಸಮಕಾಲೀನ ಸಂದರ್ಭದ ಬಗೆಗೆ ಮಾತಾಡ್ತಿರುವ ಹೊತ್ತಿನಲ್ಲಿ ಅದನ್ನು ಜಾಗತೀಕರಣ ಮತ್ತು ಸಾಹಿತ್ಯ ಅಂತ ನಾವು ಹೀಗೊಂದು ಚೌಕಟ್ಟು ಹಾಕೊಳ್ಳೋದಿದೆಯಲ್ಲ, ಅದೇ ಸಾಹಿತ್ಯದ ಭಿತ್ತಿಗೆ ನಾವೇ ಹಾಕ್ಕೊಳ್ತಿರುವ ಒಂದು ಮಿತಿ, ಒಂದು ಬೇಲಿನೂ ಆಗ್ಬಿಡ್ಬೋದಲ್ವಾ ಅಂತ ನನಗೆ ಅನಿಸುತ್ತೆ. ನೀವು ಹೊಸ ಭಾಷೆ ಬಗ್ಗೆ ಕೇಳ್ತಿರೋದ್ರಿಂದ ಈ ಅಂಶವನ್ನು ನನಗೆ ಎತ್ತಲೇಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ವಸುಧೇಂದ್ರ ಇರ್ಬೋದು, ಶ್ರೀರಾಮ್ ಇರ್ಬೋದು, ಸ್ವತಃ ಕಾವ್ಯ ಇರ್ಬೋದು, ಕಾಗಿನೆಲೆ ಅವರು ಇರ್ಬೋದು, ಕರ್ಕಿ ಕೃಷ್ಣಮೂರ್ತಿ ಅವರು ಇರ್ಬೋದು, ಇವರೆಲ್ಲರೂ ಕಟ್ತಾ ಇರುವ ಹೊಸ ಭಾಷೆ ಏನಿದೆ ಆ ಹೊಸ ಭಾಷೆಯ ಬಗೆಗೆ ಮಾತ್ರ ನಾವು ಫೋಕಸ್ ಮಾಡ್ತೀವಿ ಅನ್ನೋದಿದೆಯಲ್ಲ, ಅದು ಇದೇ ಕಾಲಘಟ್ಟದಲ್ಲಿ ಅನೇಕ ಇತರರು ಕಟ್ತಾ ಇರುವ ಒಂದು ಹೊಸ ಭಾಷೆ ಇದೆಯಲ್ಲ, ಆ ಹೊಸ ಭಾಷೆಯನ್ನು ತುಸು ಪಕ್ಕಕ್ಕಿಟ್ಟ ಹಾಗಾಗತ್ತಾ? ಈ ಗೋಷ್ಠಿಗೆ ಈ ವಿಷಯವನ್ನು ಕೊಟ್ಟಿದ್ದಾರೆ, ಅದರಿಂದ ನಾವು ಈ ವಿಷಯದ ಬಗ್ಗೆ ಮಾತಾಡಬೇಕು ಅನ್ನೋದನ್ನು ಒಪ್ಪಿಯೂ ನನಗೆ ಯಾಕೆ ಈ ಅಂಶವನ್ನು ಒತ್ತಿ ಹೇಳಬೇಕು ಅಂತ ಅನ್ನಿಸ್ತಿದೆ ಅಂದರೆ, ಭಿನ್ನ ಅನುಭವ ಲೋಕಗಳಿಂದ ಬಂದಂಥವರು ಕಟ್ತಾ ಇರುವ ಹೊಸ ಭಾಷೆ ಏನಿದೆ, ಆ ಹೊಸ ಭಾಷೆಯನ್ನು ಇವತ್ತಿನ ಈ ಶ್ರೇಣೀಕರಣದ ಸಂದರ್ಭದಲ್ಲಿ ನಾವು ಚೂರು ಕೆಳಗಿಡ್ತಾ ಇದ್ದೀವಿ ಅಂತ ನನಗೆ ಅನ್ನಿಸ್ತಾ ಇದೆ. Because ಅದು ಸುಜಾತ ಅವ್ರದ್ದಿರ್ಬೋದು, ಅಥವಾ ಅದು ದಯಾ ಗಂಗನಘಟ್ಟ ಅವ್ರದ್ದಿರ್ಬೋದು, ಗುರುಪ್ರಸಾದ್ ಕಂಟಲ್ಗೆರೆ ಅವ್ರದ್ದಿರ್ಬೋದು, ನಿನ್ನೆ ಪ್ರಶಸ್ತಿಯನ್ನು ಪಡ್ಕೊಂಡಂಥ ಚೀಮನಹಳ್ಳಿ ರಮೇಶ್ ಬಾಬು ಅವ್ರದ್ದಿರ್ಬೋದು, ಅವರೆಲ್ಲರೂ ಕಟ್ತಾ ಇರುವ ಇನ್ನೊಂದು ಬಗೆಯ ಹೊಸ ಭಾಷೆ ಮತ್ತು ಅವರು ರೂಪಿಸೋದಕ್ಕೆ ಪ್ರಯತ್ನ ಪಡ್ತಾ ಇರುವ ಒಂದು ಜೀವನ ಮೀಮಾಂಸೆ ಏನಿದೆ, ಆ ಎರಡನ್ನೂ ಅಖಂಡವಾಗಿ ನೋಡೋದಕ್ಕೆ ನಮಗೆ ಸಾಧ್ಯ ಆಗಬೇಕು ಅಂತ ನಮಗೆ ಅನಿಸುತ್ತೆ. ಹಾಗಿದ್ದಾಗ ಮಾತ್ರ ನಾವು ಸಾಹಿತ್ಯ ಅನ್ನುವ ಒಂದು ಮಾಂತ್ರಿಕ ಶಕ್ತಿಗೆ ನಿಜವಾದ ಬೆಲೆಯನ್ನು ಕೊಡ್ತಿರ್ತೀವಿ ಅಂತ ಅನಿಸುತ್ತೆ. ಪರ್ಟಿಕ್ಯುಲರ್ ಆಗಿ ನಿರ್ದಿಷ್ಟವಾಗಿ ನಿಮ್ಮ ಪ್ರಶ್ನೆಗೆ ವಾಪಸ್ ಬರಬಹುದಾದರೆ, ಹೊಸ ಭಾಷೆಯನ್ನು ಖಂಡಿತವಾಗಿಯೂ ಈ ತಲೆಮಾರಿನ ಲೇಖಕರು ಜಾಗತೀಕರಣದ ಹಿನ್ನೆಲೆಯಲ್ಲಿ ಕಟ್ಕೊಂಡಿದ್ದಾರೆ. ಅದು ಎರಡು ಮೂರು ರೀತಿಗಳಲ್ಲಿ ಆಗ್ತಾ ಇದೆ ಅಂತ ನನಗನ್ಸುತ್ತೆ. ಆ ಅನುಭವವೇ ಸೃಷ್ಟಿಸುವ ಒಂದು ಭಾಷೆ ಆದರೆ ಅದು ಆ ಲೋಕ ನನ್ನ ಮೇಲೆ ಹೇರ್ತಾ ಇರುವ ಒಂದು ಭಾಷೆನೂ ಆಗಿರುತ್ತೆ. ಉದಾಹರಣೆಗೆ ವಸುಧೇಂದ್ರ ಅವರ ಹೆಡ್ ಹಂಟರ್ ಕಥೆಯನ್ನು ನಾವು ಓದ್ತಾ ಇದ್ದರೆ, ಆ ಹೆಡ್ ಹಂಟರ್ ಅನ್ನುವ ಪರಿಕಲ್ಪನೆಯೇ ನಮಗೆ ಅಪರಿಚಿತವಾದ ಒಂದು ಜೀವನ ಕ್ರಮವನ್ನು, ಒಂದು ಹೊಸ ಪರಿಭಾಷೆಯನ್ನು, ಒಂದು ವೃತ್ತಿಯ ಕ್ರಮವನ್ನು, ಪರಿಯನ್ನು, ಹೊಸ ಭಾಷೆ ಅನ್ನೋದು ಹೊಸ ಜೀವನ ಮೀಮಾಂಸೆಯನ್ನು, ಹೊಸ ಜೀವನ ದೃಷ್ಟಿಯನ್ನು ಅನಿವಾರ್ಯವಾಗಿ ಕಟ್ಕೊಡ್ಬೇಕು. ಆದರೆ ಒನ್ಸ್ ಅಗೈನ್ ನನ್ನ ತಕರಾರಿನ ಜೊತೆಯಲ್ಲೇ ನಾನು ಮುಗಿಸ್ತೀನಿ, ಮುಂದೆ ಚರ್ಚೆಯಲ್ಲಿ ನಾವು ಪಾಲ್ಗೊಳ್ಬೋದು. ಅಲ್ಲಿ ಹೆಣ್ಣಿನ ಹೊಸ ಭಾಷೆ ಅನ್ನೋದು ಎಲ್ಲಿದೆ ಮತ್ತು ಆ ಹೆಣ್ಣಿನ ಹೊಸ ಭಾಷೆ ಇದೆ ಅನ್ನೋದಾದರೆ ಅದಕ್ಕೊಂದು ಅಧಿಕೃತತೆಯನ್ನು ನಾವು ಕೊಡ್ತಿದ್ದೀವಾ ಇಲ್ವಾ? ಪ್ರತಿಭಾ ಇಲ್ಲೆಲ್ಲೋ ಇದ್ದಾರೆ ಅಂತ ಕಾಣುತ್ತೆ. ಅವರ ಕಾಫಿ ಹೌಸ್ನಲ್ಲಿ ಅವ್ರು ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇರುವ ಹೊಸ ಭಾಷೆ ಇದೆಯಲ್ಲ, ಆ ಹೊಸ ಭಾಷೆಯನ್ನು ಕನ್ನಡ ಕಾವ್ಯದ ಹೊಸ ಭಾಷೆ ಅಂತ ನಾವು ಯಾಕೆ ಗುರುತಿಸ್ತಾ ಇಲ್ಲ? ನಾನು ಅದನ್ನು ಜಾಗತೀಕರಣದ ಹಿನ್ನೆಲೆಯಲ್ಲಿ ಅಂತ ನೋಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಒಟ್ಟು ಕನ್ನಡ ಕಾವ್ಯ ಪರಂಪರೆಯ ಭಾಷೆಗಳ ಹೊಸತನ ಏನಿದೆ, ಹಲವು ಕನ್ನಡಗಳಂತ ನಾವೇನು ಹೇಳ್ತೀವಿ, ಆ ಹಲವು ಹಲವು ಕನ್ನಡಗಳಲ್ಲಿ ಹೆಣ್ಣಿನ ಭಾಷೆ ಇರಬೇಕು, ದಲಿತರ ಭಾಷೆ ಇರಬೇಕು ಅಲ್ವಾ, ಶೋಷಕರ ಭಾಷೆ ಮತ್ತು ಶೋಷಿತರ ಭಾಷೆ ಎಲ್ಲವೂ ಇರಬೇಕು ಅನ್ನೋದಾದರೆ ಆ ಎಲ್ಲದಕ್ಕೂ ಒಂದು ಸಮಾನ ವೇದಿಕೆಯನ್ನು ಕೊಡೋದಕ್ಕೆ ಸಾಧ್ಯ ಆಗಿದೆಯಾ? ಆ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದಾದರೆ ಅದು ಇವತ್ತಿನ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಎದುರಿಸ್ತಾ ಇರುವ ಬಹಳ ದೊಡ್ಡ ಬಿಕ್ಕಟ್ಟನ್ನು ಅಥವಾ ಒಂದು ಅನಾರೋಗ್ಯದ ಲಕ್ಷಣವನ್ನು ಅದು ಹೇಳುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಖಂಡಿತ ಮ್ಯಾಮ್. ಅದೇ ಮಾತನ್ನು ಮುಂದುವರಿಸಬೇಕು ಅಂದರೆ ನಾನು ನಿರ್ದಿಗಂತದಲ್ಲಿ ಡಾಕ್ಟರ್ ಶ್ರೀಪಾದ್ ಭಟ್ ಅವ್ರ ಜೊತೆ ಈ ಬಗ್ಗೆ ಮಾತಾಡ್ತಾ ಇದ್ದೆ ಸರ್. ಅವರು ಒಂದು ಮಾತು ಹೇಳಿದರು, ಏನಂದರೆ ಧಾರ್ಮಿಕತೆಯ ಲೇಪನದ ಹಿಂದೆ ಒಂದು ಆರ್ಥಿಕ ಹುನ್ನಾರ ಇರ್ತದೆ, ಈ ಹುನ್ನಾರ ನಡೆಸ್ಕೊಂಡು ಹೋಗಲು ಜಾಗತೀಕರಣಕ್ಕೆ ಮಾತ್ರ ಸಾಧ್ಯ ಅಂತ. ಸೊ ಶ್ರೀರಾಮ್ ಸರ್, ಭಾಷೆ ಇವಾಲ್ವ್ ಆಗೋದೇ ಭಾಷೆಯ ಒಂದು ಬಹುಮುಖ್ಯ ಗುಣ ಅಂತ ನೀವು ಗುರುತಿಸಿದವರು. ಒಬ್ಬ ಸೃಜನಶೀಲ ಲೇಖಕ ಎದುರಿಸೋ ಭಾಷೆಯ ಈಥೋಸ್ ಬಗ್ಗೆ ನೀವು ಮಾತಾಡ್ತೀರಾ? ಅಂದರೆ ದೇವನೂರರ ಅಮಾಸದ್ ಮತ್ತು ಜಯಂತರ ಮುಂಬೈ ಈ ಬಗ್ಗೆ ನೀವು ಹೇಳಿದ್ರಿ. ಸೊ ಇದನ್ನು ಜಾಗತೀಕರಣದ ಹಿನ್ನೆಲೆಯಲ್ಲಿ ನೀವು ವಿಸ್ತರಿಸ್ತೀರಾ ಅಂತ.
ಜಾಗತೀಕರಣ ಅಂದರೆ ಜಾಗತೀಕರಣದ ಒಂದು ದೊಡ್ಡ ಪರಿಧಿಯಲ್ಲಿ ಇಟ್ಕೊಂಡು ನೋಡ್ಬೋದು. ಆದರೆ ಕನ್ನಡ ಮತ್ತು ಕನ್ನಡಕ್ಕೆ ಸಮೀಪವಾದ ಸಂದರ್ಭ ಮತ್ತು ಇತರ ಸಂದರ್ಭ ಅಂತ ನಾವು ನೋಡಿದರೆ ಅಲ್ಲಿಗೆ ಮುಂಬೈ ಕೂಡ ನಮ್ಗೆ ಜಾಗತೀಕರಣ ಆಗುತ್ತೆ, ನ್ಯೂಯಾರ್ಕ್ ಕೂಡ ಜಾಗತೀಕರಣ ಆಗುತ್ತೆ. ಇದರಲ್ಲಿ ಒಂದು ಭಾಷೆಯನ್ನು ನಾವು ಬಹಳ ಸೃಜನಶೀಲವಾಗಿ ಕನ್ನಡದಲ್ಲಿ ಒರಿಜಿನಲ್ ಆಗಿ ಬರೆಯುವಾಗ ಉಪಯೋಗಿಸ್ಕೋಬೋದು. ಯಾಕೆಂತಂದರೆ ಅದರಲ್ಲಿ ನಮಗೆ ಸಾಕಷ್ಟು ಸ್ವಾತಂತ್ರ್ಯ ಇರ್ತದೆ. ನಾನು ದೇವನೂರರ ಅಮಾಸ ಅಥವಾ ಕುಸುಂಬಾಲೆ ತಗೊಂಡ್ರೆ ಅವರು ಆ ಭಾಷೆಯಲ್ಲೇ ಯಾಕೆ ಬರಿಬೇಕಾಯ್ತು? ಯಾಕೆಂತಂದರೆ ಅದಕ್ಕೊಂದು ಸಂದರ್ಭ, ಆ ಸಂದರ್ಭವನ್ನು ಕಟ್ಕೊಡೋದಕ್ಕೆ ಭಾಷೆ ಒಂದು ಪೂರಕವಾಗಿರ್ತದೆ. ಒಂದು ನೀವು ಫಿಸಿಕ್ಯಾಲಿಟಿಯನ್ನು ನೀವು ಹೇಗೆ ಡಿಸ್ಕ್ರೈಬ್ ಮಾಡ್ತೀರೋ ಹಾಗೆ ಆ ಒಂದು ಸಮಾಜವನ್ನು ಅಥವಾ ಅಲ್ಲಿ ನಡೀತಿರೋ ಕೂಡುಕೊಡುವಿಕೆಯನ್ನು ಅದನ್ನು ಕಟ್ಟಿಕೊಡೋದಕ್ಕೆ ಒಂದು ಬೇಕಾದ ಒಂದು ವಾತಾವರಣವನ್ನು ಆ ಭಾಷೆ ಉಂಟು ಮಾಡುತ್ತೆ. ಅದರಿಂದ ಆ ಭಾಷೆ ಭಾಳ ಮುಖ್ಯ ಆಗುತ್ತೆ. ಆದ್ದರಿಂದಲೇ ನಮಗೆ ದೇವನೂರಾಗಲಿ ತೇಜಸ್ವಿ ಆಗಲಿ ಒಂದು ರೀತಿಯಲ್ಲಿ ಗ್ಲೋಬಲ್ ರೈಟರ್ಸ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂತಂದರೆ ಆ ಎಲ್ಲವನ್ನೂ ಟ್ರಾನ್ಸ್ಲೇಟ್ ಮಾಡ್ಬೋದು, ಆ ಒಂದು ವಾತಾವರಣ, ಭಾಷೆ ವಾತಾವರಣವನ್ನು ಟ್ರಾನ್ಸ್ಲೇಟ್ ಮಾಡೋದು ಭಾಳ ಕಷ್ಟ ಆಗುತ್ತೆ ಬೇರೆ ಭಾಷೆಗೆ. ನೀವು ಒಂಥರ ನೀವು ತೇಜಸ್ವಿನ ಇಂಗ್ಲೀಷಲ್ಲಿ ಓದಿದ್ರೆ ಅಥವಾ ದೇವನೂರಿನ ಇಂಗ್ಲೀಷಲ್ಲಿ ಓದಿದ್ರೆ ಭಾಳ ಪಿಚ್ ಅನಿಸುತ್ತೆ ಒಂಥರ. ಅಂದರೆ ಅದಕ್ಕೆ ಬೇಕಾದ ಲೇಯರ್ಸ್ ಭಾಷೆಯಿಂದಲೇ ಬರುತ್ತೆ ಅಂತ. ಜಯಂತ ಮಾಡುವಾಗ ಅಥವಾ ವಸ್ತಾರೆ ಆಗಲಿ, ಕಾಗಿನೆಲೆ ಆಗಲಿ, ವಸುಧೇಂದ್ರ ಆಗಲಿ, ಅವ್ರುಗಳು ಬರೆಯುವಾಗ ಅವರು ಸಹಜವಾಗಿ ಆ ವಾತಾವರಣವನ್ನು ತಮ್ಮ ಕನ್ನಡಕ್ಕೆ ತಂದುಬಿಡ್ತಾರೆ. ಒಂದು ರೀತಿಯಲ್ಲಿ ಇದು ಕನ್ನಡ ಭಾಷೆಯನ್ನು ವಿಸ್ತರಿಸುವ ಒಂದು ಪ್ರಕ್ರಿಯೆ ಅಂತ ಅನ್ಸುತ್ತೆ. ಅದೇ ಗಿರಿ ಅವರು ಇತ್ತೀಚೆಗೆ ಒಂದು ಕಾದಂಬರಿ ಬರೆದ್ರು, ಅದರಲ್ಲಿ ಫೋರ್ಕ್ ಅನ್ನೋದಕ್ಕೆ ಸೀಳು ಚಮಚ ಅಂತ. ಅದು it's a very interesting way of describing a fork. ಭಾಳ ಆಸಕ್ತಿಕರವಾದ ಒಂದು, ಅದು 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 ಜಾರಿಂಗಾಗೂ ಬರೋದಿಲ್ಲ, ಅದು ಬಹಳ ಸಹಜವಾಗಿ ಅವರ ಬರವಣಿಗೆಯಲ್ಲಿ ಬರುತ್ತೆ. ಆದರೆ ಬೇಕಿತ್ತ ಅಂತ ಒಂದೊಂದು ಸರ್ತಿ, ಅಂದರೆ ನಾವು ಕನ್ನಡದಲ್ಲಿ ಕನ್ನಡದ ಸಂಸ್ಕೃತಿಗೆ ಸೇರದ ಒಂದು ಫೋರ್ಕನ್ನು ನಾವು ಸೀಳು ಚಮಚ ಮಾಡಿ ನಮ್ಮದಾಗಿಸ್ಕೊಳ್ಬೇಕೆ ಅಥವಾ ಫೋರ್ಕಾಗೆ ಇಟ್ಕೋಬೋದೇ ಅಂತ, ಅದು ಆ ಸಂಸ್ಕೃತಿಯನ್ನೇ ನಾವು ನಮ್ಮದಾಗಿಸ್ಕೋಬೇಕೆ ಅಥವಾ ಅದನ್ನು ನಮ್ಮ ಸಂಸ್ಕೃತಿಯಲ್ಲಿ ಸೇರಿಸ್ಕೊಂಡು ಅದಕ್ಕೊಂದು ಬೇರೆ ಪರಿಭಾಷೆ ಕೊಡಬೇಕು ಅನ್ನೋದು ಒಂದು ಸರಳವಾದ. ನನಗೆ ಒಂದು ದೊಡ್ಡ ಡೈಲೆಮಾ ಆಗಿದ್ದು ಯಾವಾಗ ಅಂತಂದರೆ, ನಾನು YV ರೆಡ್ಡಿಯವರ ಆತ್ಮಕಥೆಯನ್ನು ಕನ್ನಡಕ್ಕೆ ತಂದೆ. ಅದು ತರುವಾಗ ಅದರಲ್ಲಿ ಸಾಕಷ್ಟು ತಾಂತ್ರಿಕ ಟರ್ಮ್ಸ್ ಇದ್ದಾವೆ, ಇಂಗ್ಲೀಷಿಗೆ ಸಂಬಂಧಿಸಿದ್ದು ಮತ್ತು ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದ್ದು. ಅದನ್ನು ನಾನು ಭಾಳ ಪ್ರಯತ್ನ ಪಟ್ಟು ನಮ್ಮ ಇಸ್ಮಾಯಿಲ್ ಗುರುಗಳ ಕಾಲಕ್ಕೆ ಬಿದ್ದು ಅವ್ರ ಹತ್ರ ಸ್ವಲ್ಪ ಎಲ್ಲ ಪದಗಳನ್ನು ಕನ್ಸಿಸ್ಟೆನ್ಸಿಗೆ ನೋಡಿ ಎಲ್ಲ ಮಾಡಿ ಶುದ್ಧ ಕನ್ನಡದಲ್ಲಿ ಬರೆದೆ. I mean ಹೆಚ್ಚು ಕಮ್ಮಿ ಶುದ್ಧ ಕನ್ನಡದಲ್ಲಿ. ಕಡೆಗೆ ನನಗೆ ಬಂದ ಪ್ರತಿಕ್ರಿಯೆ ಏನು ಅಂತಂದರೆ, ಭಾಳ ತಾಂತ್ರಿಕ ಆಯಿತು, ಒಂದು ಗ್ಲಾಸರಿ ಇಂಗ್ಲೀಷಲ್ಲಿ ಕೊಟ್ಟಿದ್ರೆ ಸರಿಯಾಗಿರ್ತಾ ಇತ್ತು ಎಂಡಲ್ಲಿ ಅಂತ. ಅದೇ ನಾನು ಯೋಚನೆ ಮಾಡಿದೆ, ಅದನ್ನೇ ನಾನು ಕನ್ನಡದಲ್ಲಿ ಬರೆದಿದ್ರೆ ಅಷ್ಟು ಶುದ್ಧವಾಗಿ ಬರೆಯೋಕ್ಕೆ ಪ್ರಯತ್ನ ಮಾಡ್ತಾ ಇರಲಿಲ್ಲ. ನಾನು ಸಾಕಷ್ಟು ಒಂದು ಸ್ವಾತಂತ್ರ್ಯವನ್ನು ತಗೋತಾ ಇದ್ದೆ. ಇಲ್ಲಿ ಬರೋ ಡೈಲೆಮಾ ಏನು ಅಂತಂದರೆ, ನಾವು ಟ್ರಾನ್ಸ್ಲೇಷನ್ ಮಾಡುವಾಗ ನಮಗೆ ಕನ್ನಡದ ಪದಗಳು ಗೊತ್ತಿಲ್ವೇನೋ ಅನ್ನೋ ಒಂದು ಭಯಕ್ಕೆ ನಾವು ಹುಡುಕಿ ಅದನ್ನು ಇನ್ನಷ್ಟು ಶುದ್ಧ ಮಾಡ್ತೀವೋ ಅಂತ ನನಗೆ ಆಮೇಲೆ ಅನ್ನಿಸ್ತು. ಆದರೆ ಸಹಜವಾಗಿ ನಾವೇ ಬರೆಯುವಾಗ ನಾವು ಬೇಕಾದಷ್ಟು ಸ್ವಾತಂತ್ರ್ಯವನ್ನು ತಗೋತೀವಿ. ಈಗ ನನ್ನ ಒಂದು ಹೈದರಾಬಾದಿನ ಕಥೆಯನ್ನು ಒಬ್ಬರು ತೆಲುಗಿಗೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ನನಗೆ ಭಾಳ ಅದ್ರ ಬಗ್ಗೆ ಅಸಮಾಧಾನ ಇದೆ. ಯಾಕೆಂತಂದರೆ ನಾನು ಹೇಳ್ತಾ ಇದ್ದೀನಿ, ತೀರಾ ಶುದ್ಧ ತೆಲುಗಲ್ಲಿ ಮಾಡಬೇಕು ಬೇಕಿರಲಿಲ್ಲ. ಸೊ ಈ ಉಲ್ಲಂಘನ ಇದೆಯಲ್ಲ, ಅದೇ ಭಾಷಾ ವಿಸ್ತಾರ ಕೂಡ ಅಂತ ನನಗೆ.
ಹೌದು ಸರ್, ಖಂಡಿತ. ನಾನು ವಿವೇಕ್ ಶಾನ್ಬಾಗ್ ಸರ್ ಕೂಡ ಈ ವಿಷಯವಾಗಿ ವಿಸ್ತರಿಸ್ತಾ ಒಂದು ಮಾತು ಹೇಳಿದರು. Every age has its own modernity ಅನ್ನೋದನ್ನು ಅವರು ಗುರುತಿಸಿದರು. ವಿವೇಕ್ ಸರ್ ಥರನೇ ಶಿವರಾಮ್ ಕಾರಂತ್ ಅವರು ಕೂಡ ಪರೋಕ್ಷವಾಗಿ ಅದೇ ಹಿನ್ನೆಲೆಯನ್ನು ಅವರ ಕಾದಂಬರಿಗಳಲ್ಲಿ ತಂದಿದ್ದಾರೆ. ಸೊ vijayashankar sir, ದೇಶದಂತೆಯೇ ಭಾಷೆಯೂ ತನ್ನ ಆಂತರಿಕ ಅರಿವಿನಿಂದ ಮಾತ್ರ ಬದಲಾಗಿ ಬಲ್ಲದು ಅನ್ನೋ ಒಂದು ಮಾತಿದೆ. ಅದು ಕಾರಂತರ ಮಾತನ್ನು ಸ್ವಲ್ಪ ಸ್ವಲ್ಪ ಇವಾಲ್ವ್ ಮಾಡಿ ಹೇಳಿರೋದು. ಸೊ ನಿಮಗೆ ಆ ಬಗ್ಗೆ ಏನನ್ಸುತ್ತೆ ಸರ್?
ನೀವು ಹೇಳಿದ ಕಾರಂತರ ಮಾತು ಒಡ ಹುಟ್ಟಿದವರು ಅಂತ ಹೇಳುವ ಕಾದಂಬರಿ ಅಂತ ಅಂದ್ಕೊಂಡಿದ್ದೇನೆ. ಅದರಲ್ಲಿ ಎಮಿಲಿ ಅಂದರೆ ಯಾಕೆ ಕಾರಂತರ ಒಡ ಹುಟ್ಟಿದವರನ್ನು ನಾನು ನೆನಪು ಮಾಡ್ಕೋತಾ ಇದ್ದೇನೆ ಅಂದರೆ, ಈ ಜಾಗತೀಕರಣ ಅಂತ ಹೇಳೋದಿದೆಯಲ್ಲ, ಅದನ್ನು ನಾವು ಫಸ್ಟು ಡಿಫೈನ್ ಮಾಡ್ಕೋಬೇಕಾಗುತ್ತೆ ಒಂದು ಸಾಹಿತ್ಯಕ್ಕೆ ತಗೊಂಡೋದಾಗ. ಏನು ಅಂದರೆ ಅದೊಂದು ಹೊರಗಿನ ವಾತಾವರಣ, ಸಾಹಿತ್ಯಕ್ಕೊಂದು ವಾತಾವರಣ ಇರುತ್ತೆ. ಅದು ಯಾವುದೋ ಒಂದು ಸಾಮಾಜಿಕ ವಾತಾವರಣ ಇರ್ಬೋದು, ತಾತ್ವಿಕ ಹೋರಾಟ, ಸ್ವಾತಂತ್ರ್ಯ ಹೋರಾಟ ಏನೋ ಒಂದು ಇರುತ್ತಲ್ಲ, ಅದು ಸಹಜವಾಗಿ ಒಂದು ಕಾಲದ ಬರಹಗಾರರ ಮೇಲೆ ಒಂದು ಪ್ರಭಾವವನ್ನು ಬೀರಿಯೇ ಬೀರುತ್ತೆ. ಅಂತಹ ಪ್ರಭಾವದ ಹಿನ್ನೆಲೆಯಲ್ಲಿ ನಾವು ಜಾಗತೀಕರಣವನ್ನು ಒಂದು ಸಾಹಿತ್ಯದ ವಾತಾವರಣ ಅಂತ ಹೇಳೋದನ್ನು ಗಮನಿಸಬೇಕು. ಹಾಗೆ ಗಮನಿಸಿ ನೋಡಿದಾಗ ಕಾರಂತರಿಂದ ಇವತ್ತಿನವರೆಗೆ ಅಥವಾ ನವೋದಯದಿಂದ ಇವತ್ತಿನವರೆಗೆ ನಮ್ಮಲ್ಲಿ ಮುಖ್ಯವಾಗಿ ಇರುವಂಥದ್ದು ಒಂದು ಆದರ್ಶದ ಹುಡುಕಾಟ, ಅದನ್ನು ಒಂದು ಕಾಲದಲ್ಲಿ ಸಮಾನತೆ, ಸಹೋದರತ್ವ ಮತ್ತು ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ನಮ್ಮ ಸಾಹಿತ್ಯ ಹುಡುಕಿತು. ಅದಕ್ಕೆ ಭಿನ್ನವಾದಂಥ ಒಂದು ಆದರ್ಶದ ಭ್ರಮೆಯನ್ನು ಜಾಗತೀಕರಣ ಇವತ್ತು ತರ್ತಾ ಇದೆ. ಯಾಕಂದರೆ ಜಾಗತೀಕರಣ ಇವತ್ತು ನಿಜವಾಗಿ ಮಾಡ್ತಾ ಇರೋದೇನು ಅಂದರೆ ಇಡೀ ಜಗತ್ತಿಗೆ ಒಂದು ಮಾರುಕಟ್ಟೆಯನ್ನು ಸೃಷ್ಟಿ ಮಾಡ್ತಾ ಇದೆ. ನಿಮ್ಮ ಮಗನ ಬಗ್ಗೆ ಹೇಳಿದ್ರಿ, ಲಾರ್ಜು ಮೀಡಿಯಮ್ಮು ಸ್ಮಾಲ್ ಅಂತ. ಇದು ಯಾಕೆಂದರೆ ಮೊದಲು ಟೈಲರ್ ಹೊಲಿಸ್ತಾ ಇದ್ದಾಗ ನಾವು ಆ ಲಾರ್ಜ್ ಮೀಡಿಯಮ್ ಇಲ್ಲ. ಯಾಕೆಂದರೆ ನೀವು ಒಬ್ಬನಿಗೆ ಒಂದು ಅಂಗಿ ಹೊಲಿಬೇಕಷ್ಟೆ. ನೀವು ಮೀಡಿಯಮ್ಮು ಲಾರ್ಜ್ ಬೇಕಾಗೋದು ಯಾಕೆಂದರೆ ಅಮೇರಿಕಾದ ಒಂದು ಮಾಲ್ನಲ್ಲಿ ಮತ್ತು ಬೆಂಗಳೂರಿನ ಮಾಲ್ನಲ್ಲಿ ಅದನ್ನು ಮಾರಾಟ ಮಾಡೋಕ್ಕೆ ಸಾಧ್ಯ ಆಗಬೇಕು. ಅದು ಚೈನಾದಲ್ಲೋ ಜಪಾನ್ನಲ್ಲೋ ಅಥವಾ ಬಾಂಗ್ಲಾದೇಶದಲ್ಲೋ ಅದು ತಯಾರಾಗಬೇಕು, ಹೊಲಿಬೇಕು, ಅದರ ಬಟ್ಟೆ ಇನ್ನೆಲ್ಲಿಲ್ಲೋ ಬರಬೇಕು. ಅಂದರೆ ಎಲ್ಲಿ ಕೂಲಿ ಕಮ್ಮಿ ಇರುತ್ತೆ, ಎಲ್ಲಿ ಬೆಲೆ ಕಮ್ಮಿ ಇರುತ್ತೆ ಅಲ್ಲಿ ಪಡ್ಕೊಂಡು ಅದರ ಲಾಭವನ್ನು ಇವತ್ತಿನ ಟೆಕ್ನಾಲಜಿ ಏನು ಮಾಡ್ತಾ ಇದೆ ಅಂದರೆ ಒಂದು ಕೇಂದ್ರೀಕರಣವನ್ನು ತರ್ತಾ ಇದೆ. ಇದನ್ನು ನಾನು ನಮ್ಮ ಸಂದರ್ಭದಲ್ಲಿ ಹೇಳೋದಾದರೆ ಇದನ್ನು ಒಂದು ಸುಬ್ರಹ್ಮಣ್ಯ ಪ್ರಜ್ಞೆ ಮತ್ತು ಗಣಪತಿಯ ಪ್ರಜ್ಞೆ ಅಂತ ಹೇಳ್ಬೋದು. ಅಂದರೆ ನೀವು ಲೋಕವನ್ನು ತಿಳಿ ಅಂತ ಹೇಳಿದಾಗ ಗಣಪತಿ ಅಪ್ಪ ಅಮ್ಮನಿಗೆ ಮೂರು ಸುತ್ತು ಬಂದ, ಸುಬ್ರಹ್ಮಣ್ಯ ಅವನ ಪಕ್ಷಿ ವಾಹನವನ್ನು ಇಡೀ ಇಡೀ ಜಗತ್ತು ಸುತ್ತಿದ. ಇದು ಯಾವುದು ಸತ್ಯ? ನಾವು ಸಾಹಿತ್ಯ ಕೇಳಬೇಕಾದ್ದು ಇದರಲ್ಲಿ ಯಾವುದು ಸತ್ಯ ಮತ್ತು ಯಾವುದು ಅಗತ್ಯ, ನಮ್ಮ ಆದರ್ಶ ಎಲ್ಲಿದೆ, ಯಾವುದರಲ್ಲಿದೆ, ಮತ್ತು ಈ ಆದರ್ಶದ ಹುಡುಕಾಟಕ್ಕೆ ಅಪ್ಪಮ್ಮನ ಸುತ್ತ ಮೂರು ಸುತ್ತು ಬರೋದು ಸಾಕು ಅಥವಾ ಇಡೀ ಜಗತ್ತು ಬೇಕೋ? ಇವತ್ತಿನ ವಾತಾವರಣ ಇಡೀ ಜಗತ್ತಿನ ಪ್ರದಕ್ಷಿಣೆ ಹಾಕೋದು ಅಥವಾ ಅದನ್ನು ಅಟ್ಲೀಸ್ಟ್ ಇಂಟರ್ನೆಟ್ನಲ್ಲಿ ಅದು ತಿಳಿಯೋದು ಅನಿವಾರ್ಯ ಅಂತೇಳಿ ಮಾಡಿಟ್ಟಿದೆ. ಈ ತಂತ್ರಜ್ಞಾನ ಏನು ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಇರುವುದನ್ನು ಮತ್ತು ಜಗತ್ತನ್ನು ಎರಡರನ್ನು ಒಟ್ಟಿಗೆ ಕೊಡಲಿಕ್ಕೆ ನೋಡ್ತದೆ. ಆದರೆ ಅದರ ಒಟ್ಟು ಆರ್ಥಿಕ ಸ್ಥಿತಿ ಸೆಂಟ್ರಲೈಸೇಷನ್. ಸಾಹಿತ್ಯ ಇದನ್ನು ಕಂಡುಕೊಂಡಿದ ಅಂದರೆ ಪ್ರಯತ್ನ ಮಾಡಿದೆ. ಸಾಹಿತ್ಯ ಯಾವತ್ತೂ ಇದರ ಮೇಲೆ ಪ್ರಯತ್ನ ಮಾಡುವಂಥದ್ದು ಅದರ ಸಿಂಬಲಿಸಮ್ನಿಂದ, ಅದರ ರೆಪ್ರೆಸೆಂಟೇಟಿವ್ ನೇಚರ್ನಿಂದ ಮಾಡುತ್ತೆ. ಆ ರೀತಿಯ ಪ್ರಯತ್ನಗಳನ್ನು ಈಗ ನಾವು ಕಳೆದ 20 ವರ್ಷಗಳಲ್ಲಿ ನೋಡಿದ್ರೆ ಸ್ವಲ್ಪ ಹಿರಿಯರ ಬರಹಗಳನ್ನು ನೆನಪು ಮಾಡಿಕೊಂಡ್ರೆ ನನಗೆ ಅನಂತಮೂರ್ತಿಯವರ ದಿವ್ಯ ಮತ್ತು ಕಂಬಾರರ ಶಿವನ ಡಂಗುರ ಕಾಣುತ್ತೆ. ಅದರಲ್ಲಿ ನೇರವಾಗಿ ಆ ಕತೆಗಳಲ್ಲಿ ಆ ರೀತಿಯ ಪ್ರಯತ್ನ ಇದೆ. ಹೊಸಬರಲ್ಲಿ ವಿವೇಕ್ ಶಾನ್ಭೋಗರಿಂದ ಈಗ ಯಾಕೆ ಒಂದು ಹಿಂಸೆಯನ್ನು ಪ್ರಚೋದಿಸಲಿಕ್ಕೆ ಕಾರಣ ಆಗಿದೆ. ಈಗ ಜಗತ್ತು ಮೂರರಲ್ಲಿ ಒಂದನ್ನು ಎರಡರನ್ನು ಆಯ್ಕೆ ಮಾಡಿಕೊಳ್ಬೇಕು ಪ್ರತಿ ದೇಶವು: ಡೆಮೋಕ್ರಸಿ, ಜಾಗತೀಕರಣ ಮತ್ತು ರಾಷ್ಟ್ರೀಯತೆ. ಅಮೆರಿಕದಂಥ ದೇಶ ರಾಷ್ಟ್ರೀಯತೆ ಮತ್ತು ಡೆಮೋಕ್ರಸಿನ ಆಯ್ಕೆ ಮಾಡಿಕೊಂಡ್ರೆ ಭಾರತ ಡೆಮೋಕ್ರಸಿ ಮತ್ತು ರಾಷ್ಟ್ರೀಯತೆಯನ್ನು ಸ್ಟ್ರಗಲ್ ಮಾಡ್ತಾ ಇದೆ. ಈ ಸ್ಟ್ರಗಲ್ನಲ್ಲಿ ಹಿಂಸೆ ಹುಟ್ಟಿದೆ. ಆ ಹಿಂಸೆಯನ್ನು ಸಾಂಕೇತಿಕವಾಗಿ ಕಂಡ್ರೆ ಸಾಕ, ಕಾಣಿಸಿದ್ರೆ ಸಾಕ?
ಈಗ ಸಕೀನಾಳ ಕಿಸಸ್ ಅಂತ ಹೇಳುವಂಥ ಪುಸ್ತಕದಲ್ಲಿ ಕಾಣಿಸುವಂತಹ ಸಾಂಕೇತಿಕತೆ ಸಾಕೋ ಅಥವಾ ಅದನ್ನು ವಿವರಿಸಬೇಕೋ? ರಿಯಲಿಸಮ್ನಲ್ಲಿ ವಿವರಿಸಬೇಕಾ? ಸಾಹಿತ್ಯ ಏನು ಮಾಡಬೇಕು? ಅಥವಾ ಅಡಿಗರು ಹೇಳಿದಾಗ ಇದು ಹಸುರಿನ ಬುಡ ಕೊರಲೆ ಹಿಡಿಯುವ ಕಾಲ ಅಂತ ಕಾದು ಕೂತ್ಕೋಬೇಕಾ? What we have to do? ಅದು ಇವತ್ತು ನಮಗೆ ಜಾಗತೀಕರಣದ ನಡುವೆ ಬರುವಂಥ ಪ್ರಶ್ನೆ ಅಂತ ಅನಿಸುತ್ತೆ.
ಖಂಡಿತ ಸರ್. ಅದನ್ನೇ ವಿಸ್ತರಿಸ್ತಾ ನಾನು KY Narayana ಸ್ವಾಮಿ ಅವರು ಕೂಡ ಈ ಬಗ್ಗೆ ಮಾತಾಡ್ತಾ ಇದ್ರು. ಅಂದರೆ ಅವರು ಹೇಳಿದ್ದೇನು ಅಂದರೆ ಮ್ಯಾಮ್, ಜಾಗತೀಕರಣ ಆಡೋದು ಕಣ್ಣಿನ ಭಾಷೆಯನ್ನು, ಆದರೆ ಸಾಹಿತ್ಯ ಆಡೋದು ಕಿವಿಯ ಭಾಷೆ ಅಂತ, ಸಾಹಿತ್ಯ ಕಿವಿ ಭಾಷೆ ಅಂತ ಅಭಿಪ್ರಾಯ ಪಟ್ಟಿದ್ರು ಅವರು. ಸೊ ಈ ಕಿವಿಯ ಭಾಷೆಯನ್ನು ಕಣ್ಣಿನ ಭಾಷೆಯನ್ನು ಆಗಿಸ್ಕೊಳ್ತಾ ಇದ್ದೀವಲ್ಲ, ಅಂದರೆ ಸಂವೇದನೆಯೇ ಸೂಚ್ಯದಿಂದ ವಾಚ್ಯಕ್ಕೆ ತಿರುಗ್ತಾ ಇರೋ ವೈರುಧ್ಯಕ್ಕೆ ಒಬ್ಬ ಸಾಹಿತ್ಯಾಭ್ಯಾಸಿಯಾಗಿ ನೀವು ಹೇಗೆ ಎದುರುಗೊಳ್ತೀರಾ?
ಸಾಹಿತ್ಯ ಕೇವಲ ಕಣ್ಣಿನ ಭಾಷೆ ಮತ್ತು ಕಿವಿಯ ಭಾಷೆ ಅಲ್ಲ, ಅದು ಅಂತಃಕರಣದ ಭಾಷೆ, ಅದು ಮನದ ಭಾಷೆ. ಅದು ಮನದ ಭಾಷೆ ಆಗದೆ ಹೋದರೆ ನಾವು ಅದನ್ನು ಸಾಹಿತ್ಯ ಅಂತ ಒಪ್ಪಬೇಕಾಗಿಲ್ಲ, ಒಂದು. ಎರಡನೇದ್ದು, ನೀವು ವಾಚ್ಯದ ಪ್ರಶ್ನೆಯನ್ನು ಎತ್ತಿದ್ರಿ. ಹಾಗೆ ವಾಚ್ಯ ಆಗದನ್ನು ನಾವು ಅಪ್ಪಟ ಸಾಹಿತ್ಯ ಕೃತಿ ಅಂತ ಒಪ್ಪಲ್ಲ. ನೀವು ನನ್ನನ್ನು ಕ್ಲಾಸಿಸಿಸ್ಟ್ ಅಂತ ಕರೆದರೂ ಪರವಾಗಿಲ್ಲ, ನನ್ನನ್ನು ಪಕ್ಕಕ್ಕೆ ಇಟ್ಬಿಡಿ, ನೋ ಪ್ರಾಬ್ಲಮ್. ಆದರೆ ಕೇವಲ ವಾಚ್ಯವಾಗಿರೋದನ್ನು ಯಾವ ಕಾರಣಕ್ಕೂ ನಾವು ಒಪ್ಪೋದಿಲ್ಲ, ಆಯಿತಾ? ಒಂದು. ಎರಡನೇದ್ದು, ಈ ವಾಚ್ಯದ ಭಾಷೆ ಅನ್ನೋದು ಇವತ್ತು ತುಂಬ ದೊಡ್ಡದು, ಇವತ್ತಿನ ಸಮಸ್ಯೆ ಅಂತ ನನಗೇನು ಅನಿಸಿಲ್ಲ. ವಾಚ್ಯವಾದ ಕೃತಿಗಳು ಯಾವುದೇ ಸಾಹಿತ್ಯ ಪರಂಪರೆಯಲ್ಲಿ ಎಲ್ಲ ಕಾಲಘಟ್ಟದಲ್ಲೂ ಇರುತ್ತೆ. ಮತ್ತು ಎಲ್ಲ ಕಾಲಘಟ್ಟದ ಸಾಹಿತ್ಯ ಕೃತಿಗಳ ಒಂದು ದೊಡ್ಡ ಸವಾಲೇನಾಗಿರುತ್ತೆ ಅಂದರೆ, ಅದು ಕಾಲಬದ್ಧವಾಗಿದ್ದು ಕಾಲಾತೀತವಾಗಬೇಕು ಅನ್ನೋದ್ರ ಕಡೆಗೆ. ಅದು ಈ ಘಳಿಗೆಯ ಅನುಭವಕ್ಕೆ ಸ್ಪಂದಿಸ್ತಾನೆ, ಹೇಳ್ತಾನೆ, ಹಿಂದಣ ಹೆಜ್ಜೆ, ನಿಂತ ಹೆಜ್ಜೆಯನ್ನು ನೋಡ್ತಾ ನೋಡ್ತಾನೆ ಅದು ಹಿಂದಣ ಹೆಜ್ಜೆಯನ್ನು ಮುಂದಣ ಹೆಜ್ಜೆಯನ್ನು ಧ್ವನಿಸದೇ ಹೋದರೆ ನಾವು ಅದನ್ನು ಯಾಕೆ ಒಳ್ಳೆಯ ಸಾಹಿತ್ಯ ಕೃತಿ ಅಂತ ಕರಿತೀವಿ? ಅದರ ಇಡಿಯಂ ಬೇರೆ ಆಗಿದ್ದಿರಬಹುದು ಅಲ್ವಾ? ಈಗ ಇವತ್ತಿನ ಈ ಜಾಗತೀಕರಣದ ವಲಯದ ಒಳಗಡೆಗಿದ್ದು ಬರಿತಾ ಇರುವ ಲೇಖಕರನ್ನೇ ನಾವು ತಗೊಂಡ್ರೂ ಅದು ಕಾವ್ಯ ಆಗಿದ್ದಿರ್ಬೋದು, ಅದು ವಸುಧೇಂದ್ರ ಆಗಿರ್ಬೋದು, ವಸ್ತಾರೆ ಅವರಾಗಿರ್ಬೋದು, ಅವರ ಹಕುನ ಮಟಾಟ ವಸ್ತಾರೆ ಅವರದ್ದು, ಅದು ತುಂಬ ಭಿನ್ನವಾದ ಒಂದು ಅನುಭವವನ್ನು, ಅಂದರೆ ಕನ್ನಡ ಸಾಹಿತ್ಯಕ್ಕೆ ಯಾವ ರೀತಿಯಿಂದಲೂ ಪರಿಚಿತವಲ್ಲದ ಒಂದು ಅನುಭವ ಲೋಕವನ್ನು ತಂದುಕೊಡ್ತಾ ಇದೆ. ಆದರೆ ಅದನ್ನು ಅದು ನೋಡ್ತಾ ಇರೋದು, ಅದನ್ನು ಅದು ಬರಿತಾ ಇರೋದು, ಅದನ್ನು ನಮಗೆ ಕೇಳಿಸ್ತಾ ಇರೋದು ಎಲ್ಲವೂ ಒಂದು ಮಾನವೀಯವಾದ ಭಾಷೆಯಲ್ಲಿ. ಓಕೆ, ಅದರಿಂದಲೇ ಹಕುನ ಮಟಾಟ ಆರಂಭದಲ್ಲಿ ಅಂದರೆ ಸಾಹಿತ್ಯದ ಓದುಗರಿಗೆ ಇದೇನೋ ಸ್ವಲ್ಪ ಬೇರೆ ಥರ ಇದೆ, ಇದನ್ನು ಓದೋಕ್ಕೊಂಚೂರು ಕಷ್ಟ ಅಂತ ಆರಂಭದಲ್ಲಿ ಅನಿಸಿದ್ರು. ಯಾಕೆ ಹಕುನ ಮಟಾಟಕ್ಕೆ ನಾವು ಒಂದು ತನ್ಮಯತೆಯಿಂದ ಸ್ಪಂದಿಸ್ತೀವಿ ಅಂತಂದರೆ ಅದರಲ್ಲಿ ಒಂದು ನಿಜವಾದ ಈ ಮನುಷ್ಯತ್ವದ ಗುಣ ಇದೆ ಎನ್ನುವ ಕಾರಣಕ್ಕೆ. ನಾವು ಮನುಷ್ಯರಾಗಿ ಜಗತ್ತನ್ನು ನೋಡದೆ ಹೋದರೆ, ಅನುಭವಗಳನ್ನು ನೋಡದೆ ಹೋದರೆ, ನೀವು ಸುನೀತಾ ವಿಲಿಯಮ್ಸನ್ ಕುರಿತೇ ಬರೀರಿ ಪದ್ಯವನ್ನು, ಆದರೆ ಅದರೊಳಗಡೆಗೆ ಒಂದು ಅಂತಃಕರಣ ಮಿಡಿದೇ ಹೋದರೆ ಅದೊಂದು ತಾಂತ್ರಿಕ ವಿವರವಾಗಿ ನಮಗೆ ಉಳ್ಕೊಳ್ಳುತ್ತೆ ಹೊರತು ಅಲ್ಲದೆ ಹೋದರೆ ಅದು ನಮ್ಮನ್ನು ತಟ್ಟುತ್ತೆ, ಅದು ನಮ್ಮನ್ನು ತಾಗುತ್ತೆ ಅಂತ ಅನಿಸೋದಿಲ್ಲ. ಯಾವುದು ನಮ್ಮನ್ನು ಮುಟ್ಟೋದಿಲ್ವೋ ಅದು ಸಾಹಿತ್ಯ ಕೃತಿ ಆಗೋದಕ್ಕೆ ಸಾಧ್ಯ ಇಲ್ಲ. ಈ ಪ್ರಶ್ನೆಯನ್ನು ದಲಿತ ಬಂಡಾಯ ಸಾಹಿತ್ಯದ ಸಂದರ್ಭದಿಂದಲೂ ನಾವು ತುಂಬ ಗಂಭೀರವಾಗಿ ಚರ್ಚೆ ಮಾಡ್ಕೊಂಡು ಬಂದಿದ್ದೀವಿ ಕನ್ನಡದ ಮಟ್ಟಿಗೆ. ಅಂದರೆ ದಲಿತ ಮತ್ತು ಬಂಡಾಯ ಸಂದರ್ಭದಲ್ಲಿ ಅವರು ಮಂಡಿಸಿದ ಒಂದು ವಾದ ಏನಾಗಿತ್ತು ಅಂತಂದರೆ, ಕೊನೆಗೂ ಅನುಭವದ ತೀವ್ರತೆ ಮತ್ತು ಅಭಿವ್ಯಕ್ತಿಯ ಪ್ರಾಮಾಣಿಕತೆ ಈ ಎರಡು ಇದ್ದರೆ ಅದೊಂದು ಅಪ್ಪಟ ಸಾಹಿತ್ಯ ಕೃತಿ ಅಂತ ಆಗಬೇಕು. ಅದರಿಂದ ನಿಮ್ಮ ಕಾವ್ಯ ಮೀಮಾಂಸೆಯ ವಿವರಗಳನ್ನು, ಆ ಮಾನದಂಡಗಳನ್ನು, ಅದು ಯಾವುದನ್ನು ನೀವು ಇಲ್ಲಿಗೆ ತರಬೇಕಾಗಿಲ್ಲ, ಅದನ್ನೇ ಬದಲಾಯಿಸಬೇಕು ಅನ್ನುವ ಒಂದು ವಾದ ಇತ್ತಲ್ವ. ಈಗ ಅಲ್ಲಿಂದ ದಾಟಿ ಮುಂದಕ್ಕೆ ಬಂದಿದ್ದೀವಿ ನಾವು. ಮುಂದಕ್ಕೆ ಬಂದಿರುವ ಹೊತ್ತಿನಲ್ಲಿ ನಾವು ಈಗ ಆ ಸಾಹಿತ್ಯವನ್ನು ಒಂದು ಪುನರ್ ಪರಿಶೀಲನೆಗೆ ಒಳಗೆ ಮಾಡ್ತಾ ಇದ್ದೀವಿ, ಇವತ್ತಿನ ಸಾಹಿತ್ಯವನ್ನು ನಾವು ಬೆಲೆಗಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆದರೆ ಪಂಪ ಇರ್ಬೋದು, ಇವತ್ತು ಬರಿತಾ ಇರುವ ಕಾವ್ಯ ಇರ್ಬೋದು, ಶ್ರುತಿ ಇರ್ಬೋದು, ಯಾರೂ ಇರ್ಬೋದು, ನಾವು ಕೊನೆಗೂ ಹಾಕ್ಕೊಳ್ಳುವ ಒಂದೇ ಒಂದು ಮೂಲಭೂತವಾದ ಪ್ರಶ್ನೆ ಏನು ಅಂತಂದರೆ, ಇದು ಸಾಹಿತ್ಯ ಆಗಿದೆಯೋ ಆಗಿಲ್ವೋ ಅನ್ನೋದು. ಅದು ಸಾಹಿತ್ಯ ಆಗಿದ್ದರೆ ಮಾತ್ರ ಅದು ಕಣ್ಣಿನ ಭಾಷೆನೂ ಆಗುತ್ತೆ, ಕಿವಿಯ ಭಾಷೆನೂ ಆಗುತ್ತೆ. ಅಲ್ಲದೆ ಹೋದರೆ ಅದು ಕೇವಲ ಓದಿನ ಭಾಷೆ ಆಗಿರುತ್ತೆ ಅಷ್ಟೆ.
Thanks for that, ma'am.